ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಿಯಾ ಕೌಶಿಕ್. ನೀವು ನೋಡ್ತಿದ್ದೀರಾ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್. 6 ತಿಂಗಳಾಯಿತು ನನ್ನ ಕೂದಲು ಮತ್ತು ಸ್ಕಿನ್ನ ಕೇರ್ ಮಾಡ್ದಲೇ ಬಿಟ್ಟು. ಮದುವೆ ಅಂತ ಯಾವಾಗ ಶುರುವಾಯಿತೋ ಆಗಲೇ ಸ್ಕಿನ್ ಮತ್ತು ಹೇರ್ನ ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದೀನಿ. ಡೈಲಿ ಸ್ನಾನ ಮಾಡೋದು, ದೇವಸ್ಥಾನ ಅದು ಇದು ಅಂತ ಹೇಳ್ಬಿಟ್ಟು ಸ್ಕಿನ್ನಿಗಾಗಿರ್ಬೋದು ಹೇರಿಗಾಗಿರ್ಬೋದು ಏನೂ ಕೇರ್ ಮಾಡಿಲ್ಲ. ಇತ್ತೀಚಿನ ದಿನಗಳಲ್ಲಿ ನನ್ನನ್ನು ಯಾರೆಲ್ಲ ನೋಡಿದ್ರಿ ಅವ್ರಿಗೆ ಗೊತ್ತಾಗಿರುತ್ತೆ ನನ್ನ ಸ್ಕಿನ್ ಮತ್ತು ಹೇರು ಯಾವ ರೇಂಜಿಗೆ ಹಾಳಾಗೋಗಿದೆ ಅಂತ ಹೇಳ್ಬಿಟ್ಟು. ಇನ್ನೂ ಬಿಟ್ಟರೆ ಕಂಪ್ಲೀಟಾಗಿ ಹಾಳಾಗೋಗುತ್ತೆ ಅಂತ ಹೇಳ್ಬಿಟ್ಟು ಈಗ ಸ್ಕಿನ್ ಕೇರ್ನ ಹೇರ್ ಕೇರ್ನ ಶುರು ಮಾಡಿದ್ದೀನಿ. ಎಸ್, ಬನ್ನಿ ನೋಡುವ. ಇದು ಹೇರ್ ಫಾಲ್ ಆಗೋದು ಕಂಟ್ರೋಲ್ ಆಗುತ್ತೆ, ಮತ್ತು ಸ್ಪ್ಲಿಟ್ಸ್ ಆಗೋದು ಕಡಿಮೆ ಆಗುತ್ತೆ, ಮತ್ತು ಹೇರು ತಿಕ್ಕಾಗಿ ಬೆಳೆಯೋದಕ್ಕೆ ಕಂಪ್ಲೀಟ್ಲಿ ಹೆಲ್ಪ್ ಮಾಡುತ್ತೆ ಈ ಹೇರ್ ಮಾಸ್ಕ್. ಇದನ್ನು ನೀವು ಏನಿಲ್ಲ ಅಂದರೂ ವಾರಕ್ಕೆ ಒಂದ್ಸಲ ಟ್ರೈ ಮಾಡಿ, 100% ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ಓಕೆ, ಮೆಂತೆ ಕಾಳು, ಮೆಂತೆ ಹಾಗೇನೆ ಅಕ್ಕಿ ಕಾಳು. ನೀವು ಯಾವ ಅಕ್ಕಿ ನಿಮ್ಮ ಮನೇಲಿ ಊಟಕ್ಕೆ ಬಳಸ್ತೀರೋ ಆ ಅಕ್ಕಿ ಕಾಳು ಒಂದೊಂದು ಇಡೀನ ಹಿಂದಿನ ದಿನನೇ ಕ್ಲೀನಾಗಿ ತೊಳೆದ್ಬಿಟ್ಟು ನೆನೆ ಹಾಕಿದ್ದೀನಿ ನಾನು. ಹಿಂದಿನ ದಿನನೇ ನಾನು ನೆನೆ ಹಾಕಿದ್ದೆ. ಅದಕ್ಕೆ ಈಗ ನಾನು ತೆಂಗಿನಕಾಯಿನ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ, ಹೆಚ್ಚಾಕೊಂಡಿದ್ದೀನಿ. ಮೂರೇ ಪದಾರ್ಥ, ಒಂದು ಮೆಂತೆ, ಹಾಗೆ ಅಕ್ಕಿ, ಹಾಗೆ ತೆಂಗಿನಕಾಯಿ. ಮೆಂತೆ ಎಲ್ಲಿ ಸಿಕ್ಕುತ್ತೆ ಅಂತ ಕೇಳಬೇಡಿ, ಎಲ್ಲ ದಿನಸಿ ಅಂಗಡಿಗಳಲ್ಲಿ ಸಿಕ್ಕುತ್ತೆ. ನಾವು ಮೆಂತೆ ಮುದ್ದೆ ಎಲ್ಲ ಮಾಡ್ಕೊತೀವಲ್ವ, ಅದೇ ಮೆಂತೆ. ಸೊ ಇದು ಓವರ್ ನೈಟ್ ಕಂಪ್ಲೀಟಾಗಿ ನೀರಲ್ಲಿ ನೆಂದಿದೆ. ಈಗ ನಾನು ತೆಂಗಿನಕಾಯಿನ ಹೆಚ್ಚಾಕೊಂಡಿದ್ದೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ಕ್ಲೀನಾಗಿ ಪೇಸ್ಟ್ ಮಾಡ್ಕೊಳ್ಳುವ. ಓಕೆ, ಮಿಕ್ಸಿ ಜಾರಿಗೆ ಈಗ ಒಂದು ಕರ್ಬೇವಿನ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಮೆಂತೆ ಅಕ್ಕಿ ಕಾಳು ನೆನೆನೆ ನೆನೆಸಿಟ್ಟಿದ್ದು, ಹಾಗೆ ತೆಂಗಿನಕಾಯಿ, ಸ್ವಲ್ಪ ನೀರು, ಎಲ್ಲದನ್ನು ಕಂಪ್ಲೀಟಾಗಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಬಾಳೆಹಣ್ಣನ್ನು ಹಾಕ್ಕೊಳ್ತೀನಿ. ನೀವು ಮೊಟ್ಟೆ ಯೂಸ್ ಮಾಡೋರಾದರೆ ಮೊಟ್ಟೆ ಹಾಕೋಬೋದು. ಎಗ್ ವೈಟ್ ಅಂದರೆ ಪೇಸ್ಟ್ ಆದಮೇಲೆ, ಈಗಲೇ ಅಲ್ಲ, ಮಿಕ್ಸಿ ಜಾರಿಗಲ್ಲ. ಮೊಟ್ಟೆ ಯೂಸ್ ಮಾಡಲ್ಲ ಅನ್ನೋರು ಒಂದು ಬಾಳೆಹಣ್ಣನ್ನ ಹಾಕೋಬೋದು. ಒಂದು ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ. ಓಕೆ, ಇವಾಗ ಫೈನಲಿ ಪೇಸ್ಟ್ ರೆಡಿ ಆಗಿದೆ. ನೀವು ಇದನ್ನು ಡೈರೆಕ್ಟಾಗಿ ನಿಮ್ಮ ತಲೆಗೆ ಅಪ್ಲೈ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಈ ರೀತಿಯಾಗಿ ಒಂದು ಒಳ್ಳೆ ಕಾಟನ್ ಬಟ್ಟೆ ತೊಗೊಳ್ಳಿ, ಕ್ಲೀನಾಗಿ ತೊಳೆದಿರಬೇಕು. ಆ ರೀತಿಯಾದಂಥ ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಸ್ವಲ್ಪ ಪೇಸ್ಟನ್ನೇ ಅದರಲ್ಲಿ ಹಾಕ್ಬಿಟ್ಟು ಕ್ಲೀನಾಗಿ ಈ ರೀತಿಯಾಗಿ ಹಿಂಡ್ಕೊಳ್ಳಿ.
ಅದನ್ನು ಡೈರೆಕ್ಟಾಗಿ ಅಪ್ಲೈ ಮಾಡೋದ್ರಿಂದ ಏನೂ ತೊಂದರೆ ಆಗಲ್ಲ, ಡೈರೆಕ್ಟಾಗಿ ಹಂಗೆ ಅಪ್ಲೈ ಮಾಡ್ಬೋದು ಆ ಪೇಸ್ಟನ್ನು. ಯಾಕೆ ಅಪ್ಲೈ ಮಾಡ್ತಿಲ್ಲ ಅಂದರೆ, ಅದು ಡೈರೆಕ್ಟಾಗಿ ಅಪ್ಲೈ ಮಾಡಿ ಆದಮೇಲೆ 3 to 4 hours ಬಿಟ್ಟು ಹೇರ್ ವಾಶ್ ಮಾಡಿ ಆದಮೇಲೆ ಕೂದಲು ಡ್ರೈ ಆಗ್ತಾ ಬಂದಂಗೆ ಆ ಸಿಪ್ಪೆ ಸಿಪ್ಪೆ ಏನಿರುತ್ತೆ ಅದು ಡ್ರೈ ಆಗ್ತಾ ಬಂದಂಗೆ ಮನೇಲೆಲ್ಲ ಉದುರ್ತಾ ಇರುತ್ತೆ, ಮನೇಲಿ ಬೈಸ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಆ ರಸ ಏನಿದೆ, ಆ ಒಂದು ಲಿಕ್ವಿಡ್ ಏನಿದೆ ಅದರಲ್ಲಿ ಅದು ಕಂಪ್ಲೀಟಾಗಿ ತೊಗೊಂಡ್ಬಿಟ್ಟು ಕಂಪ್ಲೀಟಾಗಿ ಫುಲ್ ಸ್ಕಾಲ್ಪಿಗೆಲ್ಲ ಅಪ್ಲೈ ಮಾಡಿಬಿಟ್ಟು ಕಂಪ್ಲೀಟಾಗಿ ಮಸಾಜ್ ಮಾಡಬೇಕು ಒಂದು 5 ಮಿನಿಟ್ಸು. ಆ ನಂತರ ನೀವು ಹೇರ್ ವಾಶ್ ಮಾಡಬೇಕು. ನೀವು ಯಾವ ಶ್ಯಾಂಪು ಯೂಸ್ ಮಾಡ್ತೀರೋ ಆ ಶ್ಯಾಂಪು ಅಲ್ಲಿ ಸ್ವಲ್ಪನೇ ಈ ರೀತಿಯಾಗಿ ಕಾಟನ್ ಬಟ್ಟೆಗೆ ಹಾಕ್ಕೊಂಡು ಈ ರೀತಿಯಾಗಿ ತಗೋಬೇಕು. ನಿಮಗೆ ಅದು ಕ್ಲೀನಾಗಿ ಆ ಲಿಕ್ವಿಡ್ ಬರ್ತಿಲ್ಲ, ರಸ ಕ್ಲೀನಾಗಿ ಬರ್ತಿಲ್ಲ ಅಂತಂದರೆ ಒಂದು ಸತಿ ಹಾಕಿ ಹಿಂಡಿದ ಮೇಲೆ ಮತ್ತೆ ಆ ಬಟ್ಟೆನ ತೊಳ್ಕೊಬೇಕು. ತೊಳ್ಕೊಂಡು ಮತ್ತೆ ಸ್ವಲ್ಪ ಮತ್ತೆ ಆ ಪೇಸ್ಟನ್ನು ಸ್ವಲ್ಪ ಹಾಕ್ಬಿಟ್ಟು ಈ ರೀತಿಯಾಗಿ ಹಿಂಡ್ಕೋಬೇಕು. ಸೊ ಒಂದೇ ಸತಿ ಪದೇ ಪದೇ back to back back to back ಅದನ್ನು ಹಾಕಿ ಹಿಂಡ್ಕೊಳ್ಳೋಕ್ಕಾಗಲ್ಲ, ರಸ ಬರ್ತಿಲ್ಲ ಅಂತಂದರೆ ಆ ಬಟ್ಟೆನ ಒಂದು ಸತಿ ವಾಶ್ ಮಾಡಿಕೊಂಡ್ರೆ ಸಾಕು, ಕ್ಲೀನಾಗಿ ರಸ ಬರುತ್ತೆ. ನೋಡಿ, ಈಗ ನಾನು ಮತ್ತೆ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ವಾಶ್ ಮಾಡ್ಕೊಂಡು ಬಂದು ಸ್ವಲ್ಪನೇ ಹಾಕ್ಕೊಂಡು ಈ ರೀತಿಯಾಗಿ ಹಿಂಡಿದ್ರೆ ಸಾಕು, ಕ್ಲೀನಾಗಿ ರಸ ಬರುತ್ತೆ. ತುಂಬ ಹೆಲ್ಪ್ ಆಗುತ್ತೆ ನಿಮ್ಮ ಹೇರ್ ಫಾಲ್ ಕಂಟ್ರೋಲಿಗಾಗಿರ್ಬೋದು, ಹೇರ್ ತಿಕ್ಕಾಗೋದಕ್ಕೆ, ಲಾಂಗ್ ಬರೋದಕ್ಕೆ, ಸ್ಪ್ಲಿಟ್ಸ್ ಕಡಿಮೆ ಆಗೋದಕ್ಕೆ ಸಖತ್ ಹೆಲ್ಪ್ ಮಾಡುತ್ತೆ. ಈ ಹೇರ್ ಮಾಸ್ಕ್ನ ನೀವು ವಾರಕ್ಕೆ ಒಂದು ದಿನ 3 ಮಂತ್ಸ್ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೀವು ಬೇಕು ಅಂದರೆ ವಾರಕ್ಕೆ 2 ಡೇಸ್ ಕೂಡ ಯೂಸ್ ಮಾಡ್ಬೋದು. ಇದಕ್ಕೆ ನೀವು ಮೊಸರು ಆ್ಯಡ್ ಮಾಡ್ಕೊಳ್ಬಹುದು, ಎಗ್ ವೈಟ್ ಆ್ಯಡ್ ಮಾಡ್ಕೊಳ್ಬಹುದು, ಅಥವಾ ನೀವು ಪ್ರತಿದಿನ ಯಾವ ಎಣ್ಣೆ ಯೂಸ್ ಮಾಡ್ತೀರಾ, ಕೆಲವರು ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಅದನ್ನು ಇದ್ರ ಜೊತೆಗೆ ಆ್ಯಡ್ ಮಾಡಿಕೊಂಡು ಅಪ್ಲೈ ಮಾಡ್ಬೋದು. ಇದನ್ನೊಂದು 3 ಅವರ್ಸ್ ಬಿಟ್ಬಿಟ್ಟು ನಾರ್ಮಲಾಗಿ ನೀವು ಯಾವ ರೀತಿಯಾಗಿ ಹೇರ್ ವಾಶ್ ರುಟೀನನ್ನು ಫಾಲೋ ಮಾಡ್ತೀರಾ ಆ ರೀತಿಯಾಗಿ ಮಾಡ್ಕೊಂಡು ಬಂದರೆ ಸಾಕು, ಕಂಪ್ಲೀಟಾಗಿ ನಿಮ್ಮ ಹೇರ್ ಫಾಲ್ ಕಂಟ್ರೋಲಿಗೆ ಬರುತ್ತೆ, ಹೇರ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಫೈನಲಿ ಇವಾಗ ಕಂಪ್ಲೀಟಾಗಿ ರಸ ತೆಗ್ದಿದ್ದು ಆಯಿತು.
ಅದ್ರ ಕಂಪ್ಲೀಟ್ಲಿ ರಸನ ಹಾಗೆ ತಗೊಂಡಿದ್ದೀನಿ. ನೀವು ಬೇಕಂದ್ರೆ ಅದನ್ನ ಹಂಗೆ ಅಪ್ಲೈ ಮಾಡ್ಬೋದು. ನಾನು ಬೇಡ, ಹಂಗೆ ಅಪ್ಲೈ ಮಾಡಿದ್ರೆ ಹೇರ್ ವಾಶ್ ಮಾಡಿ ಆದಮೇಲೆ ಲೈಟಾಗಿ ಅದು ಉದುರುತ್ತಾ ಇರುತ್ತೆ ಯಾವಾಗ್ಲೂ. ಸೊ ಹಾಗಾಗಿ ನಾನು ಕಂಪ್ಲೀಟಾಗಿ ಅದ್ರ ರಸನ ತಗೊಂಡೆ. ಈಗ ಡಿವೈಡ್ ಮಾಡಿಬಿಟ್ಟು ಈ ರೀತಿಯಾಗಿ ಪಾರ್ಟ್ ಬೈ ಪಾರ್ಟ್ ಮಾಡಿಕೊಂಡು ಅಪ್ಲೈ ಮಾಡ್ತಾ ಬರಬೇಕು. ಫಸ್ಟು ಕಂಪ್ಲೀಟ್ಲಿ ಸ್ಕಾಲ್ಪಿಗೆ ಅಪ್ಲೈ ಮಾಡಿ. ಇದನ್ನು ಅಪ್ಲೈ ಮಾಡುವಾಗ ತಲೆಯಲ್ಲಿ ಎಣ್ಣೆ ಇರಬಾರ್ದು ಮೊದಲನೇದು. ಎರಡನೇದು, ಇದು ಅಪ್ಲೈ ಮಾಡೋಕ್ಕಿಂತ ಮುಂಚೆ ತಲೆನ ಕ್ಲೀನಾಗಿ ಕೂ ಮಾಡ್ಕೋಬೇಕು, ಸಿಕ್ಕು ಗಂಟು ಇಲ್ದಂಗೆ ಕ್ಲೀನಾಗಿ ಕೂ ಮಾಡ್ಕೋಬೇಕು. ನಾನು ಆಲ್ರೆಡಿ ಕೂ ಮಾಡಿದ್ದೆ, ಹಾಗಾಗಿ ಈಗ ನಾನು ಕೂ ಮಾಡಲಿಲ್ಲ. ಆ್ಯಕ್ಚುಲಿ ಯಾರಾದರೂ ಒಬ್ರು ಹೆಲ್ಪ್ ತೊಗೊಂಡ್ರೆ ತುಂಬ ಒಳ್ಳೆಯದು, ಈಸಿಯಾಗಿ ಅಪ್ಲೈ ಮಾಡಿಸ್ಕೋಬೋದು. ಸೊ ಸದ್ಯಕ್ಕೆ ಯಾರೂ ಇಲ್ಲ, ನನಗೆ ನಾನೇ. ಕ್ಲೀನಾಗಿ ಸ್ಕಾಲ್ಪ್ನ ಕ್ಲೀನಾಗಿ ಮಸಾಜ್ ಮಾಡಬೇಕು. ಒಂದು 5 ಮಿನಿಟ್ಸ್ ಇದನ್ನು ಅಪ್ಲೈ ಮಾಡಿಬಿಟ್ಟು ಕ್ಲೀನಾಗಿ ಈ ರೀತಿಯಾಗಿ ಮಸಾಜ್ ಮಾಡಬೇಕು.
ಸ್ಕಾಲ್ಪಿಗೆ ಕಂಪ್ಲೀಟ್ ಆದಮೇಲೆ ಕೂದಲಿಗೆ ಕೂದಲು ಬುಡದಿಂದ ಹಿಡಿದು ತುದಿವರೆಗೂ ಕ್ಲೀನಾಗಿ ಅಪ್ಲೈ ಮಾಡಬೇಕು.
ಈ ರೀತಿಯಾಗಿ ಹೇರ್ನ ಉಲ್ಟಾ ಹಾಕಿ ಕೂಡ ಮಸಾಜ್ ಮಾಡಬೇಕು ಕ್ಲೀನಾಗಿ. ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ಸ್ಕಾಲ್ಪಿಗೆ ಕಂಪ್ಲೀಟಾಗಿ ಅಪ್ಲೈ ಮಾಡಿ ಆದಮೇಲೆ ಕೂದಲು ಏನಿದೆ ಕೆಳಗಡೆ ಕೂದಲು ಬುಡದಿಂದ ಹಿಡಿದು ತುದಿವರೆಗೂ ಕಂಪ್ಲೀಟಾಗಿ ಅಪ್ಲೈ ಮಾಡಬೇಕು. ನಿಮಗೆ ಫೀಲ್ ಆಗಬೇಕು ಕಂಪ್ಲೀಟಾಗಿ ಬುಡಕ್ಕೆ, ಅಂದರೆ ಸ್ಕಾಲ್ಪಿಗೆ ಕಂಪ್ಲೀಟಾಗಿ ಅಪ್ಲೈ ಆಗಿದೆ, ಕೂದಲಿಗೆಲ್ಲ ಅಪ್ಲೈ ಆಗಿದೆ ಅಂತ ಹೇಳ್ಬಿಟ್ಟು. ಯಾರಾದರೂ ಒಬ್ಬರು ಹೆಲ್ಪ್ ತೊಗೊಂಡ್ರೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಯಾರೂ ಇಲ್ಲ ಅಂತಂದಾಗ ಏನೂ ಮಾಡೋಂಗಿಲ್ಲ, ನೀವೇ separate separate part by part ಮಾಡಿಕೊಂಡು, ಈ ಸ್ಟ್ರೈಟ್ನಿಂಗ್ ಎಲ್ಲ ಮಾಡುವಾಗ ಪಾರ್ಟ್ ಬೈ ಪಾರ್ಟ್ ಮಾಡ್ಕೊಳ್ತಾರಲ್ಲ, ಆ ರೀತಿಯಾಗಿ ನೀವೇ ಪಾರ್ಟ್ ಬೈ ಪಾರ್ಟ್ ಮಾಡಿಕೊಂಡು ಈ ರೀತಿಯಾಗಿ ಸ್ಕಾಲ್ಪಿಗೆ, ಕೂದಲು ತುದಿಗೆ ಮತ್ತು ಬುಡಕ್ಕೆ ಕ್ಲೀನಾಗಿ ಅಪ್ಲೈ ಮಾಡಿಬಿಟ್ಟು ಮಸಾಜ್ ಮಾಡಿ. ಕಂಪ್ಲೀಟಾಗಿ ಅಪ್ಲೈ ಎಲ್ಲ ಆದಮೇಲೆ ನೀವು ಬೇಕಂತಂದರೆ ಒಂದು ಜಡೆ ಹಾಕೊಬೋದು, ಬಟ್ ಕೂದಲು ಫುಲ್ ಕಂಪ್ಲೀಟಾಗಿ ಸಿಕ್ಕಾಗಿರುತ್ತೆ. ನೀವು ಕಂಪ್ಲೀಟಾಗಿ ಎತ್ಬಿಟ್ಟು ಒಂದು ಗಂಟನ್ನು ಕಟ್ಕೋಬೋದು. ಕಟ್ಕೊಂಡು ಹಾಗೆ ಒಂದು 3 ಅವರ್ಸ್ ಬಿಟ್ಬಿಟ್ಟು ಹೇರ್ ವಾಶ್ ಮಾಡಿದ್ರೆ ಸಾಕು.
ಕಂಪ್ಲೀಟಾಗಿ ಅಪ್ಲೈ ಮಾಡಿದ್ದಾಯಿತು. ಅಪ್ಲೈ ಮಾಡಿ ಆದಮೇಲೆ ಒಂದು 3 ಅವರ್ಸ್ ಬಿಟ್ಬಿಟ್ಟು ಹೇರ್ ವಾಶ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಹೇರ್ ಸ್ಮೂತು ಸಿಲ್ಕಿ ಆಗುತ್ತೆ. 3 ಮಂತ್ಸ್ ಕಂಟಿನ್ಯೂಸ್ ಆಗಿ ವಾರಕ್ಕೆ ಒಂದಿನ ಅಪ್ಲೈ ಮಾಡ್ತಾ ಬಂದರೆ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ನಿಮ್ಮ ಹೇರ್ ಸ್ಮೂತ್ ಮತ್ತು ಸಿಲ್ಕಿ ಅಂತ ಅನಿಸುತ್ತೆ. ಹಾಗೆ ಕೂದಲು ತುಂಬ ತಿಕ್ಕಾಗಿ ಮತ್ತು ಲಾಂಗಾಗಿ ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ಹೇರ್ ಮಾಸ್ಕು. ಇದನ್ನು ಅಪ್ಲೈ ಮಾಡಿ 100% ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ನೀವು ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರೂ ಅಪ್ಲೈ ಮಾಡ್ಬೋದು. ನೀವು ನಾರ್ಮಲಾಗಿ ಯಾವ ಶ್ಯಾಂಪು ಯೂಸ್ ಮಾಡ್ತೀರೋ ಪ್ರತಿದಿನ ಹೇರ್ ವಾಶಿಗೆ ಅದೇ ಶ್ಯಾಂಪೂನ ನೀವು ಯೂಸ್ ಮಾಡಿ. ಆದಷ್ಟು ಈ ಹೇರ್ ಮಾಸ್ಕ್ ಬಂದು ಬಿಸಿಲಿರೋ ಟೈಮಲ್ಲಿ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಈ ಮಳೆಗಾಲದಲ್ಲೆಲ್ಲ ಸ್ವಲ್ಪ ಶೀತ ಆಗ್ಬಿಡುತ್ತೆ, ಯಾಕೆಂದರೆ ಇದರಲ್ಲಿ ಮೆಂತೆ ತಂಪು ದೇಹಕ್ಕೆ, ಸೊ ಶೀತ ಗೀತ ಆದರೆ ಕಷ್ಟ. ಸೊ ಆದಷ್ಟು ಬಿಸಿಲಿರೋ ಟೈಮಲ್ಲಿ ಈ ಹೇರ್ ಮಾಸ್ಕ್ನ ಯೂಸ್ ಮಾಡಿ, 100% ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಹೇರ್ ವಾಶ್ ಆದಮೇಲೆ ಹೇರು ಸ್ಮೂತ್, ಸಾಫ್ಟ್, ಸಿಲ್ಕಿ ಥರ ಆಗುತ್ತೆ ಮತ್ತು ಹೇರ್ ಫಾಲ್ ಕಂಪ್ಲೀಟಾಗಿ ಕಂಟ್ರೋಲ್ ಆಗುತ್ತೆ. ಈ ಹೇರ್ ಮಾಸ್ಕ್ನ ವಾರಕ್ಕೆ ಒಂದು ಸತಿ ಟ್ರೈ ಮಾಡ್ತಾ ಬನ್ನಿ. 100% ನಿಮ್ಮ ಹೇರು ರೀಗ್ರೋತ್ ಆಗೋದ್ರ ಜೊತೆಗೆ ತಿಕ್ಕಾಗಿ ಹೆಲ್ದಿಯಾಗಿ ಬೆಳೆಯುತ್ತೆ. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.